ಇವತ್ತಿನ ರೆಸಿಪಿಯನ್ನು ವಾರದಲ್ಲಿ ಎರಡು ಬಾರಿ ಆದ್ರೂ ಎಲ್ಲರೂ ಸಹ ಕುಡಿಬೇಕು, ಆರೋಗ್ಯ ಕೂಡ ತುಂಬಾ ಒಳ್ಳೇದು. ನಾನು ಬೆಲ್ಲ ಹಾಕಿ ಮಾಡುದು, ಸಕ್ಕರೆ ಕೂಡ ಹಾಕಿ ಮಾಡ್ಬೋದು. ಅದು ಯಾವ್ದಂತ ನೋಡುವ. ಈಗ ಬೆಲ್ಲ ಎಷ್ಟು ತಕೊಂಡಿದ್ದೇನೆ, ಮತ್ತೆ ನಿಮ್ಗೆ ಸಿಹಿ ಎಷ್ಟು ಬೇಕು ಅಷ್ಟು ನೋಡಿ ಹಾಕ್ಬೋದು. ಇದರ ಬದಲು ಸಕ್ಕರೆ ಕೂಡ ಹಾಕ್ಬೋದು. ಒಂದು ಕರ್ಬೂಜ ತಕೊಂಡಿದ್ದೇನೆ. ಇದಕ್ಕೆ ಉಂಟಲ್ಲ ರೇಟ್ ಭಾರಿ ಕಡಿಮೆ ಉಂಟು, ಜಾಸ್ತಿ ರೇಟ್ ಕೂಡ ಇಲ್ಲ. ಇದರದ್ದು ಇವತ್ತು ರೆಸಿಪಿ ಮಾಡುವ. ಈ ಕರ್ಬೂಜ ಉಂಟಲ್ಲ ಈಗ ಕಡಿಮೆ ರೇಟ್ ಎಲ್ಲ ಕಡೆಯಲ್ಲಿ ಕೂಡ ಸಿಗ್ತದೆ. ಜಾಸ್ತಿ ಹಣ್ಣಾಗಿದೆ. ಮತ್ತೆ ನಾವು ಮೊನ್ನೆ ಅಂತ ಅಂದದ್ದು ಹಣ್ಣೇ ಆಗ್ಲಿಲ್ಲ, ಅದು ಕಾಯೆಲ್ಲ ತರ್ಲಿಕ್ಕೆ ಹೋಗಬೇಡಿ. ಇದು ಬೇಸಿಗೆ ಉಂಟಲ್ಲ ತುಂಬಾ ಒಳ್ಳೇದು ಕುಡಿದ್ರೆ, ಮಕ್ಕಳಿಗೆಲ್ಲ ಕೊಟ್ರೆ ಈ ಉರಿ ಮೂತ್ರ ಎಲ್ಲ ಸ್ಟಾರ್ಟ್ ಆಗ್ತಾ ಇಲ್ಲ ಅವರಿಗೆ ಭಾರಿ ಒಳ್ಳೇದು ಇದು. ಬೀಜ ಬೇಡ ಹಾಕುದು, ಮಿಕ್ಸಿ ಜಾರಿಗೆ ಹಾಕುವ. ನೋಡಿ ಜಾಸ್ತಿ ಹಣ್ಣಾಗಿದೆ ನೋಡಿ, ಎಷ್ಟು ಚಂದ ಬರ್ತದೆ ನೋಡಿ. ಬಾಡಿ ಹೀಟ್ ಆದವರಿಗೆ ಇದು ಭಾರಿ ಒಳ್ಳೇದು. ಮತ್ತೆ ಜ್ಯೂಸು ನೋಡಿ ಜಾಸ್ತಿ ಹಣ್ಣಾಗಿದೆ, ಆದ ಕಾರಣ ಚಂದ ಬರ್ತದೆ ತೆಗಿಲಿಕ್ಕೆ ಕೂಡ. ಕಾಯಿ ಆದ್ರೆ ಉಂಟಲ್ಲ ಇದು ಇಷ್ಟು ಚಂದ ಬರುವುದಿಲ್ಲ ತೆಗಿಲಿಕ್ಕೆ, ಇಲ್ಲಿಂದೆಲ್ಲ ಕಾಯಿ ಕಾಯಿ ಇರ್ತದೆ. ಒಂದು ಕರ್ಬೂಜನ ಇಡೀ ಹಾಕಿದೆ ನೋಡಿ ಇಲ್ಲಿ. ಬೆಲ್ಲ ಕೂಡ ಇದಕ್ಕೆ ಹಾಕುವ. ಸ್ವಲ್ಪ ಬೆಲ್ಲ ತಕೊಳ್ಳಿ, ಜಾಸ್ತಿ ಬೆಲ್ಲ ಕೂಡ ತಕೊಳ್ಳಿಲ್ಲ, ಯಾಕಂದ್ರೆ ಇದು ಸ್ವೀಟ್ ಉಂಟು ಮೊದಲೇ. ನೋಡಿ ಕುದಿಸಿ ಆರಿಸಿ ಫ್ರಿಜ್ಜಲ್ಲಿ ಇಟ್ಟು ತಂದ ಹಾಲು ಇದು ನೋಡಿ. ಸ್ವಲ್ಪ ಗೋಲ್ಡ್ ಉಂಟು ಅಷ್ಟೇ ಸಾಕು, ಜಾಸ್ತಿ ಗೋಲ್ಡ್ ಕೂಡ ಬೇಡ. ಒಂದು ಮೂರು ಗ್ಲಾಸ್ ಆಗುವಷ್ಟು ಉಂಟು ಹಾಲು, ಇದನ್ನೆಲ್ಲ ಹಾಕಿದ್ದೇನೆ. ಇದನ್ನು ಗ್ರೈಂಡ್ ಮಾಡಿ ತರುವ. ನೋಡಿ ಕರ್ಬೂಜದ ಜ್ಯೂಸ್ ರೆಡಿ ಆಯ್ತು ನೋಡಿ. ಯಾರಿಗೆಲ್ಲ ಬಾಡಿ ಹೀಟ್ ಉಂಟು ಈ ರೆಸಿಪಿಯನ್ನು ನಿಮಗೆ ಮಾಡ್ಬೋದು. ಚಿಕ್ಕ ಗ್ಲಾಸಲ್ಲಿ ಐದು ಗ್ಲಾಸ್ ಆಗ್ಬೋದು, ಇದು ದೊಡ್ಡದು ಗ್ಲಾಸು. ಒಂದು ಕರ್ಬೂಜದಲ್ಲಿ ಐದು ಗ್ಲಾಸ್ ಜ್ಯೂಸ್ ಆಗ್ಬೋದು ನೋಡಿ. ಇನ್ನು ಸಹ ಮೂರು ಗ್ಲಾಸ್ ಉಂಟು, ಎರಡು ಗ್ಲಾಸ್ ಹಾಕಿದ್ದೇನೆ. ಮನೆಯವ್ರಿಗೆಲ್ಲರಿಗೂ ಕೂಡ ಈ ಜ್ಯೂಸನ್ನು ಮಾಡಿಕೊಡಿ, ಭಾರಿ ಒಳ್ಳೇದು ಆರೋಗ್ಯ ಕೂಡ. ಉರಿ ಮೂತ್ರ ಇದ್ದವರಿಗೆ ಉರಿ ಮೂತ್ರ ಎಲ್ಲ ನಿಂತು ಹೋಗ್ತದೆ, ಒಂದು ಎರಡು ದಿವಸ ಕುಡಿದ್ರೆ ಆಯ್ತು ಈ ಜ್ಯೂಸನ್ನು. ಮತ್ತೆ ಇದೇ ರೀತಿ ನೀವು ಸಹ ಮಾಡಿ ನೋಡಿ.